ಎಲ್ಲರಿಗೂ ನಮಸ್ಕಾರ. ಕನ್ನಡ ಕಾವ್ಯ ಸುಧೆ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಇವತ್ತು ಇನ್ನೊಂದು ಕಗ್ಗವನ್ನು ತಗೊಂಡು ನಿಮ್ಮ ಮುಂದೆ ಬಂದೇನ್ರಿ. ಆ ಕಗ್ಗ ಹಿಂಗದ: ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀಂ, ತಿಳಿದದನು ನೆರವಾಗು ಮಂಕುತಿಮ್ಮ. ಭಾರಿ ಸುಂದರವಾದಂತಹ ಕಗ್ಗ. ಈ ಕಗ್ಗದೊಳಗೆ ನನಗಿಷ್ಟವಾದಂತಹ ಸಾಲು, ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀಂ. ಏನು ಅದ್ಭುತವಾದಂತಹ ಸಾಲ್ರಿ. ಬಹುಶಃ ಹ್ಯಾಟ್ಸ್ ಆಫ್ ಡಿ ವಿ ಜಿ ಅವರು. ಅಂದ್ರ ಎಷ್ಟು ಕಗ್ಗವನ್ನ ಎಷ್ಟು ಸರ್ತಿ ಓದಿದ್ರು ಕೂಡ ಎಲ್ಲಿಯೂ ಬೇಸರ ಅನ್ಸಂಗಿಲ್ಲ. ಆಮೇಲೆ ಒಂದೊಂದು ಕಗ್ಗನೂ ಅದ್ಭುತ, ಒಂದೊಂದು ಕಗ್ಗನೂ ಅದ್ಭುತ, ಒಂದೊಂದು ಕಗ್ಗನೂ ಬೇರೆ ಬೇರೆ ಅರ್ಥವನ್ನು ಕೊಡ್ತದ. ಆಮೇಲೆ ಪ್ರತಿಯೊಂದನ್ನು ಪ್ರತಿಯೊಂದು ಕಗ್ಗವೂ ಕೂಡ ಆ ಜೀವನದೊಳಗೆ ನಮ್ಮ ದೃಷ್ಟಿಕೋನ ಹೆಂಗಿರ್ಬೇಕು ಅನ್ನೋದನ್ನ ಭಾರಿ ಸ್ಪಷ್ಟವಾಗಿ ಹೇಳ್ತದ್ರಿ. ಆ ಜೀವನವನ್ನ ಇನ್ನೂ ಹೆಚ್ಚಿನ ರೀತಿ ಒಳಗ ಅಥವಾ ಇನ್ನೂ ಚೆನ್ನಾಗಿ ಆ ಅರ್ಥ ಮಾಡ್ಕೊಳ್ಳಿಕ್ಕೆ ಆ ನಮಗೆ ಸಹಾಯ ಮಾಡ್ತದ್ರಿ. ಹಂಗಾಗಿ ಇದನ್ನ ಒಂದ್ ಸ್ವಲ್ಪ ವಿಸ್ತರಿಸ್ತಾ ಹೋಗೋದಾದ್ರ, ಇದಕ್ಕ ಭಗವದ್ಗೀತೆಗೆ ಭಾರಿ ನಂಟದ್ರಿ. ಅಂದ್ರೆ ಹಂಗ ನೋಡಿದ್ರ ಇಡೀ ಭಗವ ಇಡೀ ಮಂಕುತಿಮ್ಮನ ಕಗ್ಗವನ್ನೇ ನಾವು ಕನ್ನಡದ ಭಗವದ್ಗೀತೆ ಅಂತ ಕರಿತೀವಿ. ಸೊ ಹಂಗಾಗಿ ಅದ್ರೊಳಗೇನು ಈ ಕಗ್ಗ ಮಾತ್ರ ಭಗವದ್ಗೀತೆಗೆ ಹತ್ರವಾಗ್ಯದ ಅಂತೇನಿಲ್ಲ. ಆದ್ರೆ ಈ ಕಗ್ಗ ಭಗವದ್ಗೀತೆಯ ಯಾವ ಅಧ್ಯಾಯಕ್ಕೆ ಹತ್ರದ ಅಂತಂದ್ರೆ, ಆ ಯಾವುದೋ ಒಂದ್ ಅಧ್ಯಾಯದೊಳಗೆ, ಯಾವ ಅಧ್ಯಾಯ ಅಂತ ನಾನು ಸರಿ ನನಗೆ ನೆನಪಿಲ್ಲ, ಒಂದ್ ಅಧ್ಯಾಯದೊಳಗ ಆ ಇಡೀ ವಿಶ್ವವನ್ನ ಆ ಈ ವಿಶ್ವವನ್ನ ಅಥವಾ ಪ್ರಪಂಚವನ್ನ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾರ್ರಿ ಭಗವದ್ಗೀತೆ ಒಳಗ. ಆ ಅಧ್ಯಾಯ ಏನದಲ್ಲ, ಆ ಭಗವದ್ಗೀತೆಯ ಆ ಅಧ್ಯಾಯ ಎಲ್ಲಿ ವಿಶ್ವವನ್ನ ಅಥವಾ ಪ್ರಪಂಚವನ್ನ ಆ ಅಶ್ವತ್ಥ ವೃಕ್ಷಕ್ಕೆ ಹೋಲಿಸ್ತಾರಲ್ಲ, ಆ ಅಧ್ಯಾಯ ಮತ್ತೆ ಈ ಕಗ್ಗ ಒಂದಕ್ಕೊಂದು ಬೆಸ್ತ್ಕೊಂಡವ, ಒಂದಕ್ಕೊಂದು ಆ ಒಂದಕ್ಕೊಂದು ಬೆಸ್ತ್ಕೊಂಡವ ಅಂತ ಆ ನಾ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ರೀ. ಈ ಕಗ್ಗದ ಭಾವಾರ್ಥವನ್ನು ವಿಸ್ತರಿಸ್ತಾ ಹೋದ ಹೋಗೋದಾದ್ರೆ, ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ. ನೋಡ್ರಿ, ನಾವ್ ಯಾರು ಅನ್ನೋದನ್ನ ಡಿ ವಿ ಜಿ ಅವರು ಮೊದ್ಲು ಹೇಳ್ತಾ ಹೋಗ್ತಾರೆ. ನಾವ್ ಯಾ ಯಾವ್ದಲ್ಲ ಅಂತ ಮೊದ್ಲು ಹೇಳ್ತಾರ್ರಿ. ಆಮೇಲೆ ನಾನ್ ನಾವ್ ಯಾರು ಅಂತ ಅನ್ನೋದನ್ನ ಮೂರನೇ ಸಾಲಿನೊಳಗ ಭಾರಿ ಅದ್ಭುತವಾಗಿ ಹೇಳ್ತಾರ. ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ನಾವು ಮುಂಡನೂ ಅಲ್ಲ, ಅಥವಾ ಒಂದು ಇಡೀ ಪ್ರಪಂಚವನ್ನ, ಒಂದು ವಿಶ್ವವನ್ನ, ಒಂದು ವೃಕ್ಷ, ಒಂದು ದೊಡ್ಡ ಮರ, ಬೃಹತ್ ಮರ, ಅಶ್ವತ್ಥ ವೃಕ್ಷ ಅಂತ ಅನ್ಕೊಂಡ್ರೆ ಇಡೀ ಪ್ರಪಂಚವನ್ನ ಭಗವದ್ಗೀತೆ ಒಳಗೆ ಹೇಳ್ ಹೇಳ್ದಂಗ ಅದರ ಮುಂಡಕಾಂಡಗಳೂ ನಾವಲ್ಲ, ಬಿಳಲಲ್ಲ, ಅದರ ಬೇರು ಅಲ್ಲ, ಬಿಳಲಲ್ಲ, ಬೇರಲ್ಲ, ಮುಂಡಕಾಂಡಗಳಲ್ಲ, ತಳಿರುನೂ ಅಲ್ಲ, ತಳಿರಲ್ಲ, ಮಲರಲ್ಲ, ಕಾಯಿ ಹಣ್ಣಲ್ಲ, ಕಾಯಿ ಹಣ್ಣುಗಳೂ ಅಲ್ಲ, ಬೇರಲ್ಲ, ಮುಂಡಕಾಂಡಗಳಲ್ಲ, ಏನೂ ಅಲ್ಲ ನಾವು. ಅಂದ್ರೆ ಯಾವುದು ಯಾವ ಭಾಗಗಳು ಒಂದು ವೃಕ್ಷದೊಳಗ ಅತಿ ಮುಖ್ಯ ಅಥವಾ ಅದರಿಂದ ಏನೇನೋ ಆ, ಉಪಯೋಗಗಳವ ಅಂತ ನಾವು ಅನ್ಕೋತೀವಲ್ರಿ. ಕಾಯಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಮುಂಡಕಾಂಡಗಳಾಗಿರ್ಬೋದು, ಬೇರಾಗಿರ್ಬೋದು. ಯಾಕಂದ್ರೆ ನೋಡ್ರಿ, ಬೇರೆ ಮುಖ್ಯ ಒಂದು ವೃಕ್ಷಕ್ಕೆ. ಅಂದ್ರೆ ಅದರಿಂದ ಏನೋ ಆ ಬಾಹ್ಯ ಉಪಯೋಗ ಅಥವಾ ಮನುಷ್ಯರಿಗೇನು ಉಪಯೋಗ ಇಲ್ಲದೆ ಇರ್ಬೋದು. ಬೇರ್ ತಗೊಂಡ್ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು. ಆದ್ರೆ ಬೇರೆ ಇಲ್ಲದೆ ಇದ್ರೆ ಮರನೇ ಬೆಳಿಲಿಕ್ಕೆ ಸಾಧ್ಯ ಇಲ್ರಿ. ಅಂದ್ರೆ ನಮಗೇನು ಕಾಯಿ ಹಣ್ಣಿಂದ ಅಥವಾ ಹೂವಿನಿಂದ ಏನು ಉಪಯೋಗದಲ್ರಿ ಮನುಷ್ಯರಿಗೆ. ಅದೆಲ್ಲ ಉಪಯೋಗನೂ ಇರೋದು, ಅದರೆಲ್ಲದರ ಉಪಯೋಗ ಬರೋದು ಮೂಲತಃ ಬೇರಿನಿಂದ. ಹಂಗಾಗಿ ಬೇರು ಕೂಡ ಭಾರಿ ಮುಖ್ಯವಾದಂತಹ ಭಾಗ. ಎಲ್ಲಾ ಭಾಗಗಳು ಮುಖ್ಯನೇ, ಬೇರು ಅತಿ ಮುಖ್ಯ ಅಂತ ನಾವು ಹೇಳ್ಬೋದು. ಆದ್ರೆ ನಾವು ಮನುಷ್ಯರು ಬೇರೂನು ಅಲ್ಲ, ಮುಂಡಕಾಂಡಗಳೂ ಅಲ್ಲ, ಏನೂ ಅಲ್ಲ ನಾವು. ಮತ್ತೇನ್ ನಾವು ಈ ಇಡೀ ವಿಶ್ವವನ್ನೇ ಒಂದು ಅಶ್ವತ್ಥ ವೃಕ್ಷ ಅಂತ ನಾವು ನೋಡಿದ್ರೆ ಮನುಷ್ಯ ಏನು ಅಂದ್ರೆ ಎಲೆ ನೀನು, ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀ, ತಿಳಿದದನು ನೆರವಾಗು ಮಂಕುತಿಮ್ಮ. ಇಡೀ ವಿಶ್ವ ವೃಕ್ಷ, ಇಡೀ ವಿಶ್ವವನ್ನೇ ಒಂದು ವೃಕ್ಷಕ್ಕೆ ಹೋಲಿಸಿದ್ರೆ ಒಂದು ಎಲೆ ನೀನು, ಬರೀ ಒಂದು ಎಲೆ ಅಷ್ಟೇ, ಬೇರೆ ಏನೂ ಅಲ್ಲ. ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀವು ನೋಡ್ರಿ, ಇಡೀ ವಿಶ್ವವನ್ನೇ ಒಂದು ವೃಕ್ಷ ಅಂತ ತಗೊಂಡ್ರೆ ಆ ವೃಕ್ಷ ಎಷ್ಟು ದೊಡ್ಡದಾಗಿರ್ಬೋದ್ರಿ, ಆ ಅಶ್ವತ್ಥ ವೃಕ್ಷ ಎಷ್ಟು ದೊಡ್ಡದಿರ್ಬೋದು, ಎಷ್ಟು ಸಹಸ್ರಾರು ಸಹಸ್ರಾರು ಲಕ್ಷಾಂತರ ಕೋಟ್ಯಾಂತರ ಎಲೆಗಳಿರ್ಬೋದು ಅದ್ರೊಳಗ, ಎಲೆಗಳಿರ್ತಾವ ಹೌದ್ರಿ. ಅಷ್ಟು ಕೋಟ್ಯಾಂತರ ಎಲೆಗಳೊಳಗ ಒಂದು ಎಲೆ ನೀನು ಅಷ್ಟೇ, ಬೇರೆ ಏನು ಅಲ್ರಿ. ಅಂದ್ರೆ ಎಷ್ಟೋ ಸಲ ಮನುಷ್ಯ ನಾವೇನ್ ಅನ್ಕೊಂಡ್ಬಿಟ್ಟಿರ್ತೀವಿ ಅಂದ್ರೆ, ನಾ ಇಲ್ಲ ಅಂತಂದ್ರೆ ನನ್ ಜೀ ಯಾರ್ದು ಜೀವನ ನಡೆಯಂಗಿಲ್ಲ, ಅಥವಾ ನಾ ಇಲ್ಲಂದ್ರೆ ನಮ್ ಸಂಸಾರ ನಡೆಯಂಗೇ ಇಲ್ಲ, ನಾನೇ ಮುಖ್ಯ, ನನ್ನಿಂದನೇ ಎಲ್ಲ, ಅಥವಾ ನಾವಿಲ್ಲ ಅಂದ್ರೆ ನಮ್ಮ ಆಫೀಸ್ನಾಗ ಯಾವ್ದೋ ಒಂದ್ ಕೆಲಸ ನಿಂತೋಗ್ಬಿಡ್ತದ, ನಮ್ಮ ಮನ್ಯಾಗ ಯಾವ್ದೋ ಒಂದ್ ಕೆಲಸ ನಿಂತೋಗ್ಬಿಡ್ತದ, ಏನೇನೋ ತಿಳ್ಕೊಂಡ್ಬಿಟ್ಟಿರ್ತೀವ್ರಿ. ಆದ್ರೆ ಡಿ ವಿ ಜಿ ಅವ್ರು ಭಾರಿ ಸ್ಪಷ್ಟವಾಗಿ ಹೇಳ್ತಾರ, ಎಲೆ ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯಳೊಂದು ನೀನು. ಇಡೀ ವಿಶ್ವವೃಕ್ಷದೊಳಗ ಬರೀ ಒಂದು ಎಲೆ ನೀನು, ಅದಕ್ಕಿಂತ ಏನು ದೊಡ್ಡದಲ್ಲ. ಹಂಗಾಗಿ ಆ ಅದನ್ನ ತಿಳ್ಕೊಂಡು ತಿಳಿದದನು ನೆರವಾಗು ಮಂಕುತಿಮ್ಮ, ಈ ಒಂದು ಸತ್ಯವನ್ನ ತಿಳ್ಕೊಂಡು ನಾವು ಎಲ್ಲರಿಗೂ ನೆರವಾಗಬೇಕು, ಎಲ್ಲರಿಗೂ ನೆರವಾಗಿ ನಾವು ಬಾಳ್ಬೇಕು, ಇನ್ನೊಬ್ರಿಗೆ ನಾವು ಸಹಾಯ ಮಾಡಿಕೊಂಡು ಇನ್ನೊಬ್ರಿಗೆ ಸಾಧ್ಯ ಆದಷ್ಟು ನಾವು ಒಳ್ಳೇದ್ ಮಾಡಿ ನಾವು ಬದುಕಬೇಕೇ ವಿನಃ ನಾನೇ ಎಲ್ಲ, ನನ್ನಿಂದನೇ ಎಲ್ಲ, ನನ್ನ ಬಿಟ್ರೆ ಇನ್ನೊಬ್ರು ಯಾರೂ ಇಲ್ಲ ಅನ್ನುವಂಥ ಗರ್ವ ಒಳ್ಳೇದಲ್ಲ ಅಂತಂದು ಹೇಳಿ ಡಿ ವಿ ಜಿ ಅವರು ಭಾರಿ ಸುಂದರವಾಗಿ ಈ ಕಗ್ಗದೊಳಗೆ ಹೇಳ್ತಾರ್ರಿ.
ಅಶ್ವತ್ಥ ವೃಕ್ಷದ ಕೋಟ್ಯಾಂತರ ಎಲೆಗಳಲ್ಲಿ ಅಥವಾ ಇಡೀ ಪ್ರಪಂಚದ ಕೋಟ್ಯಾಂತರ ಎಲೆಗಳಲ್ಲಿ, ಇಡೀ ಪ್ರಪಂಚನೇ ಒಂದು ವೃಕ್ಷ, ಒಂದು ದೊಡ್ಡ ಮರ, ಅಶ್ವತ್ಥ ಮರ, ಆಲದ ಮರ, ಅಶ್ವತ್ಥ ವೃಕ್ಷ ಅಂತ ನಾವು ಅನ್ಕೊಂಡ್ರೆ ಅದರ ಒಂದು ಎಲೆ ನಾವು ಅಂತ ಅನ್ನೋದನ್ನ ನಾವು ಮರಿಬಾರ್ದು. ಹಂಗಾಗಿ ಅಲ್ಲಿ ಕೋಟ್ಯಾಂತರ ಎಲೆ ಎಲೆಗಳವ, ಹಂಗಾಗಿ ಇನ್ನೊಂದು ಎಲೆಗೆ ನಾವು ನೆರವಾಗೋಣ ಅಥವಾ ಇನ್ನೊಬ್ಬರಿಗೆ ನಾವು ನೆರವಾಗೋಣ, ಇನ್ನೊಬ್ಬರಿಗೆ ನೆರವಾಗಿ ಬದುಕೋಣ, ಇನ್ನೊಬ್ಬರಿಗೆ ನಮ್ಮ ಕೈಯಿಂದ ಆದಷ್ಟು ಸಹಾಯ ಮಾಡೋಣ, ಇನ್ನೊಬ್ರಿಗೆ ಏನೂ ಕೆಡಕನ್ನ ಮಾಡೋದು ಬೇಡ ಅಂತಂದು ಹೇಳಿ ಆ ಈ ಕಗ್ಗದ ಮುಖಾಂತರ ನಾವು ಕಲಿಬೋದು ಅಂತ ಹೇಳ್ತೇನೆ ರೀ. ಇನ್ನೂ ಬೇರೆ ದೃಷ್ಟಿಕೋನಗಳು ಈ ಕಗ್ಗದ ಬಗ್ಗೆ ಇದ್ದಲ್ಲಿ ದಯವಿಟ್ಟು ಅದನ್ನ ಕಮೆಂಟ್ಸ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತಿನ್ನೊಂದು ಕಗ್ಗದೊಂದಿಗೆ ಸಿಗ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.